ಮಾನ್ಯ ಸಭಾಧ್ಯಕ್ಷರೇ ನೀವು ಸಂತಾಪ ಸೂಚಕ ನಿರ್ಣಯವನ್ನು ಮಂಡಿಸಿ ನಿಮ್ಮ ಅಭಿಪ್ರಾಯವನ್ನು ಕೂಡ ವ್ಯಕ್ತ ಮಾಡಿದ್ದೀವಿ ಈ ಸಂತಾಪ ಸೂಚಕ ನಿರ್ಣಯವನ್ನು ಬೆಂಬಲಿಸಿ ಕೆಲವು ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಮಾಜಿ ಮುಖ್ಯಮಂತ್ರಿಗಳಾಗಿದ್ದಂಥ ಎಸ್ ಎಂ ಕೃಷ್ಣ ಅವರು ಇವತ್ತು ಬೆಳಗಿನ ಜಾವ ನಮ್ಮನ್ನಾಗಲಿದ್ದಾರೆ ಅವಳು ಒಬ್ಬ ನೀವೆಲ್ ನೀವು ಹೇಳದಂತೆ ಒಬ್ಬ ಮುತ್ಸದಿ ರಾಜಕಾರಣಿಯಾಗಿದ್ದರು ದೂರದೃಷ್ಟಿ ಉಳ್ಳವರಾಗಿದ್ದರು ಅವರು ಈ ರಾಜ್ಯದಲ್ಲಿ ಸಾರ್ವಜನಿಕ ಜೀವನದಲ್ಲಿ ಭಾಳ ದೀರ್ಘಕಾಲ ರಾಜಕಾರಣ ಮಾಡಿದ್ದಾರೆ ನಾನು ಕೂಡ ವಿದ್ಯಾರ್ಥಿಯಾಗಿದ್ದಾಗ ಎಸ್ ಎಂ ಕೃಷ್ಣ ಅವರು ಅಭಿಮಾನಿಯಾಗಿದ್ದೆ ಒಂದು ಸಾರಿ ಮಂಡ್ಯದವರು ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ತೌನಲ್ನಲ್ಲಿ ಉನ್ ಸಭೆ ಕರೆದಿದ್ರು ಎಸ್ ಸಿಎಂ ಕೃಷ್ಣ ಅವರು ಆಗ ಉಪಚುನಾವಣೆ ನಿಲ್ತಾ ಇದ್ರು ಲೋಕಸಭೆಗೆ ತಜಾ ಸೋಶಲಿಸ್ಟ್ ಪಾರ್ಟಿ ಪಿಎಸ್ಪಿ ನಾನು ಆಗ 68 ಅಲ್ಲಿ ಬಿಎಿಸಿ ಓದ್ತಾ ಇದ್ದೆ ಫೈನಲಿ ಎಡಿಎಸ್ಸಿ ನಾನು ಆಗ ಸಮಜವಾದಿ ಪಾರ್ಟಿ ಸೇರಿಲಿಲ್ಲ ಲಾ ಕಾಲೇಜಿಗೆ ಸೇರಿದ ಮೇಲೆ ಸಮಾಜವಾದಿ ಪಾರ್ಟಿ ಸೇರ್ಕೊಂಡದ್ದು ನಾನು ಅಂದರೆ ಪಿ ಎಸ್ ಪಿಗೆ ಸೇರಿರಲಿಲ್ಲ ಎಸ್ ಎಸ್ ಪಿಗ ಸೇರ್ಕೊಂಡಿದ್ದೆ ಲೋಹಿಯಾ ಅವರು ಪಾರ್ಟಿಗೆ ಸೇರ್ಕೊಂಡಿದ್ದೆ ಇವರು ಅರವತ್ತೆಂಟರಲ್ಲಿ ಟೌನ್ ಹಾಲ್ನಲ್ಲಿ ಮೈಸೂರಿನ ಟೌನ್ ಹಾಲ್ನಲ್ಲಿ ಒಂದು ಮಂಡ್ಯ ವಿದ್ಯಾರ್ಥಿಗಳ ಒಕ್ಕೂಟದ ಸಂಘದವರು ಒಂದು ಸಭೆ ಕರೆದಿದ್ದರು ಆ ಸಭೆಯಲ್ಲಿ ನಾನು ಕೂಡ ಭಾಗಿಯಾಗಿದ್ದೆ ಇವ್ರನ್ನ ಕ್ಯಾಂಡಿಡೇಟ್ ಅಂತೇಳಿ ಡಿಕ್ಲೇರ್ ಆಗಿತ್ತು ಇವರು ಇವರೇ ಚುನಾವಣೆ ನಿಂತುಗಳ್ರು ಲೋಕಸಭೆಗೆ ಉಪಚುನಾವಣೆ ಅದು ಒಂದು ಆ ಚುನಾವಣೆ ಅಂತ ಆಗಿದ್ರು ಆಗ ವಿದ್ಯಾರ್ಥಿಗಳೆಲ್ಲ ನಾವೆಲ್ಲರೂ ಕೂಡ ಎಸ್ ಎಂ ಕೃಷ್ಣ ಅವರಿಗೆ ಮಂಡ್ಯ ಜಿಲ್ಲಾ ವಿದ್ಯಾರ್ಥಿ ಬಳಗ ಮತ್ತು ಎಲ್ಲ ಮೈಸೂರಿನವರು ನಾವೆಲ್ಲರೂ ಕೂಡ ಬೆಂಬಲಿಸಿದ್ದರು ಇವರು ಸ್ವತಂತ್ರವಾಗಿ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲೇ ವಿಧಾನಸಭೆಗೆ ಸ್ಪರ್ಧೆ ಮಾಡಿದರು ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದರು ಅರುವತ್ತೆರಡು ಆಮೇಲೆ ಅರವತ್ತೆಂಟರಲ್ಲಿ ಲೋಕಸಭೆಗೆ ಸ್ಪರ್ಧೆ ಆದರೂ ಮೂರು ಸಾರಿ ಲೋಕಸಭೆ ಸದಸ್ಯರಾಗಿದ್ದರು ಬಹುಶಃ ಕರ್ನಾಟಕದ ಇತಿಹಾಸದಲ್ಲಿ ನನಗೆ ಗೊತ್ತಿರೋ ಮಟ್ಟಿಗೆ ವಿಧಾನಸಭೆ ವಿಧಾನಪರಿಷತ್ತು ಚಂದ್ರೇಗೌಡರು ಚಂದ್ರೇಗೌಡರು ವಿಧಾನ ಪರಿಷತ್ತು ಆಗಿದ್ದರು ವಿಧಾನಸಭೆಗೂ ಆಗಿದ್ದರು ಲೋಕಸಭಾ ರಾಜ್ಯಸಭಾ ಆಗಿದ್ದರು ನಾಲ್ಕು ಸದನಗಳ ಸದಸ್ಯರಾಗಿದ್ದವರು ಹೊಸ ಎಸ್ ಎಂ ಕೃಷ್ಣವರೊಬ್ರು ಚಂದ್ರೇಗೌಡ್ರೊಬ್ರು ವಿಜಯಶಂಕರ ಅವನಾಗಿದ್ದ ರಾಜ್ಯಸಭಾ ಆಗಿರ್ಲಿಲ್ಲ ಅವ್ನು ವಿಧಾನ ಪರಿಷತ್ಗಾಗಿದ್ದ ವಿಧಾನಸಭೆಗಾಗಿದ್ದ ರಾಜ್ಯಸಭೆಗಾಗಿರ್ಲಿಲ್ಲ ಆಗಿದ್ರು ಸರ್ ಯಾರು ನನಗ್ ಗೊತ್ತಿರೋ ಮಟ್ಟಿಗೆ ಆಗಿಲ್ಲಪ್ಪ ಆಯ್ತು ಆಯ್ತು ಸಬ್ಜೆಕ್ಟ್ ಕರೆಕ್ಷನ್ ನಂಗೆ ಗೊತ್ತಿಲ್ಲ ನನಗೆ ಗೊತ್ತಿರೋ ಮಟ್ಟಿಗೆ ಮೂರು ಸದನ ಆಗಿದ್ದವರು ಲೋಕಸಭೆ ಅಲ್ಲ ಜೇಟಿ ಜೇಟಿ ದೇವೇಗೌಡ್ರೆ ಇಲ್ಲಿ ಬಗ್ಗೆ ನಾವು ಚರ್ಚೆ ಆಯ್ತು ನೀವು ಹೇಳುವಾಗ ಹೇಳಿ ನಾನು ತಪ್ಪಾಗಿ ಹೇಳಿದ್ರೆ ಅದನ್ನ ತಿದ್ಕೊಳ್ಳಿಕ್ಕೆ ತಯಾರಾಗಿದ್ದೇನೆ ನನಗೆ ಗೊತ್ತಿರೋ ಮಟ್ಟಿಗೆ ವಿಜಯಶಂಕರ್ ಈಗ ರಾಜ್ಯಪಾಲರಾಗಿದ್ದಾರೆ ಮೇಘಾಲಯದ ರಾಜ್ಯಪಾಲರಾಗಿದ್ದಾರೆ ಅವರು ಲೋಕಸಭೆಗೆ ಆಯ್ಕೆಯಾಗಿದ್ದರು ವಿಧಾನ ಪರಿಷತ್ತಿಗೆ ಆಯ್ಕೆಯಾಗಿದ್ದರು ಆಮೇಲೆ ವಿಧಾನಸಭೆಗೂ ಆಯ್ಕೆ ಆಗಿದ್ದರು ಅಷ್ಟು ಗೊತ್ತು ಮುಂದೆ ನನಗೆ ಗೊತ್ತಿಲ್ಲ ಅಥವಾ ಬರ್ತುಬಿಟ್ಟಿರ್ಬೋದು ನಾನು ನಿಮಗೇನಾದ್ರು ಗೊತ್ತಿದ್ದರೆ ಹೇಳಿ ಯಾವ ವರ್ಷದಿಂದ ಯಾವ ಆಗಿದ್ರು ಗೊತ್ತಿಲ್ಲ ನನಗೆ ಯಾವ ಏನಪ್ಪ ಜಿ ಡಿ ದೇವೇಗೌಡ ಆಗಿದ್ರೇನೆಯಾ ಆಯ್ತು ಓಕೆ ಈ ಎಸ್ ಎಂ ಕೃಷ್ಣ ಅವರು ನಾಲ್ಕು ಸದನಗಳಲ್ಲಿ ಇದ್ರು ಈ ದೇಶದ ಪಾರ್ಲಿಮೆಂಟ್ನ ಲೋಕಸಭೆ ರಾಜ್ಯಸಭೆ ಕರ್ನಾಟಕದ ವಿಧಾನಸಭೆ ವಿಧಾನ ಪರಿಷತ್ ನಾಲ್ಕು ಸದನಗಳಲ್ಲಿ ಸದಸ್ಯರಾಗಿದ್ದವರು ಜೊತೆಗೆ ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದರು ಜೊತೆಗೆ ಈ ವಿಧಾನಸಭೆಯ ಸ್ಪೀಕರ್ ಆಗಿದ್ರು ನೀವು ಕೂತಿರ್ತಕ್ಕಂಥ ಜಾಗದಲ್ಲಿ ಕೂತಿದ್ರು ವಿಧಾನಸಭೆಯ ಸ್ಪೀಕರ್ ಕೂಡ ಆಗಿದ್ರು ಆಮೇಲೆ ಕೇಂದ್ರದ ಸಚಿವರು ಕೂಡ ಆಗಿದ್ರು ಆಮೇಲೆ ರಾಜ್ಯಪಾಲರು ಕೂಡ ಆಗಿದ್ರು ಮಹಾರಾಷ್ಟ್ರದ ರಾಜ್ಯಪಾಲರಾಗಿದ್ದರು ಮಹಾರಾಷ್ಟ್ರದ ರಾಜ್ಯಪಾಲರಾಗಿದ್ದಾಗಲೇನೆ ನಾನು ಕಾಂಗ್ರೆಸ್ ಸೇರ್ಕೊಂಡೆ ಅವರು ಬಾಂಬೆನಲ್ಲಿ ರಾಜ್ಯಪಾಲರಾಗಿದ್ದರು ನಾನು ಅವ್ರನ್ನ ಭೇಟಿ ಮಾಡಕ್ಕೆ ಹೋಗಿದ್ದೆ ಮಾದೇವಪ್ಪ ಬಂದಿದ್ದಾ ಏ ಮಾದೇವಪ್ಪ ನೀ ಬಂದಿದ್ದೀಯ ನನ್ನ ಎಸ್ ಎಂ ಕೃಷ್ಣ ಅವ್ರನ್ನ ಭೇಟಿ ಮಾಡಿದಾಗ ನೀ ಬಂದಿರಲಿಲ್ಲ ಅಲ್ಲ ಆ ಮುಂಬೈ ಸಿ ಎಂ ಇಬ್ರಾಹಿಂ ಹೋಗಿ ನಾನು ಕಾಂಗ್ರೆಸ್ ಸೇರ್ಬೇಕು ಅಂತ ಅನ್ಕೊಂಡಿದ್ದೀನಿ ಏನ್ ಮಾಡಲಿ ನಿಮ್ಮ ಸಲಹೆ ಬೇಕು ಅಂತ ಕೇಳಿದ್ದೆ ಆಗ ಅವರು ಅಯ್ಯೋ ನೀವು ಸೇರ್ಕೊಳ್ಳಿ ಅಂತ ಹೇಳಿದರು ಕಾಂಗ್ರೆಸ್ ಸೇರ್ಕೊಳ್ಳಿ ಅಂತ ಹೇಳಿದ್ರು ಸೊ ಅವರು ಅಲ್ಲಿ ಒಬ್ಬ ಸಜ್ಜನ ರಾಜಕಾರಣಿ ಅವ್ರು ಏನು ಹೇಳಿದ್ರು ಅಲ್ಲಿ ರಾಜ್ಯ ತಿಂಡಿ ಕೊಟ್ಬಿಟ್ಟು ಇಟ್ ಈಸ್ ಹಿಸ್ಟಾರಿಕಲ್ ನೆಸೆಸಿಟಿ ಸಿದ್ದರಾಮಯ್ಯ ಟೀಮ್ಸ್ ಅಡ್ಮಿಟೆಡ್ ಟು ಕಾಂಗ್ರೆಸ್ ಪಾರ್ಟಿ ಅಂತ ಸೋನಿಯಾಜ್ ಅವ್ರಿಗೆ ಮಾತಾಡಬೇಕು ಅಂತ ಹೇಳಿ ಮಾಡ್ತಿದ್ದೀನಿ ನಾನು ಅದೇ ಹೇಳಿದ್ದೆ ಹಾ ಸ್ವಲ್ಪ ಇನ್ನೊಂದು ಸ್ವಲ್ಪ ಉಪ್ಪು ಖಾರ ಹಾಕಿ ಹೇಳ್ತಾ ಇದ್ದಾರೆ ಅವರು ಏನೇ ಆಗಲಿ ಮಾನ್ಯ ಅಧ್ಯಕ್ಷರೇ ನಾನು ಇಬ್ರಾಹಿಮು ಮಾದೇವಪ್ಪ ನಾವೆಲ್ಲ ಹೋಗಿದ್ದೆವು ಮುಂಬೈಗೆ ನನಗೆ ಕಾಂಗ್ರೆಸ್ ಸೇರ್ಕೋಬೇಕು ಅಂತ ತೀರ್ಮಾನ ಆದಮೇಲೆ ನಾವೆಲ್ಲ ತೀರ್ಮಾನ ಮಾಡೋದು ನಾವೆಲ್ಲ ಮಹಾದೇವಪ್ಪ ನಾನು ಇಬ್ರಾಹಿಮು ಇವನು ಸುರಿ ಬೈಸ್ತಿ ಅಲ್ಲ ಇವನು ಅಂತ ಮಾದೇವಪ್ಪ ಇಲ್ಲ ಅಲ್ಲ ಪ್ರಸಾದ್ ಇಲ್ಲ ಇವನು ಸತೀಶ್ ಜಾರಕಿಹೊಳೆ ಬಿ ಆರ್ ಪಾಟೀಲ್ ಆಮೇಲೆ ಕೃಷ್ಣಮೂರ್ತಿ ಕಡೂರ್ ಕೃಷ್ಣಮೂರ್ತಿ ಆಮೇಲೆ ಸೋಮಶೇಖರ್ ಮಹದೇವು ನಮ್ಮ ಮಂಚನಹಳ್ಳಿ ಮಹಾದೇವು ಇವರೆಲ್ಲ ಒಂದು ಗುಂಪಾಗಿ ನಾವು ಎ ಕೆ ಸುಬ್ಬಯ್ಯನವರು ನಾವೆಲ್ಲ ಕಾಂಗ್ರೆಸ್ ಸೇರಬೇಕು ಅಂತ ತೀರ್ಮಾನ ಆಯಿತು ಆಗ ಇವ್ರನ್ನ ಭೇಟಿ ಮಾಡೋಣ ಅಂತ ಮಾದೇವಪ್ಪನೂ ಇಬ್ರಾಹಿಂ ಸಲಹೆ ಕೊಟ್ಟಿದ್ದರು ಅಲ್ಲ ನೀನೇನಾ ವೆಂಕಟೇಶ ವೆಂಕಟೇಶ್ನು ಇದ್ದ ನಮ್ಮ ಜೊತೆಗೆ ಇವೆಲ್ಲ ನಾವೆಲ್ಲ ಸೇರ್ಕೊಂಡಾಗ ಕೇಳಿದ್ದ ಪಾಪ ಎಸ್ ಎಮ್ ಅವರು ನಮಗೆಲ್ಲ ಊಟ ಹಾಕಿ ನಮಗೆ ನೀವು ಭಾಳ ಅಗತ್ಯ ಇದೆ ಸೇರ್ಕೊಳ್ಳಿ ಕಾಂಗ್ರೆಸ್ಗೆ ಅಂತೇಳಿ ನನಗೆ ಅಡ್ವೈಸ್ ಮಾಡಿದ್ದರು ಮೋಸ್ಟ್ ಲೈಕ್ಲಿ ತೊಂಬತ್ತೈದನೇ ಇಸ್ವಿ ಅಲ್ಲ ಎರಡು ಸಾವಿರದ ಐದನೇ ಇಸ್ವಿ ಎರಡು ಸಾವಿರದ ಐದನೇ ಇಸ್ವಿನಲ್ಲಿ ಎರಡು ಸಾವಿರದ ನಾಲ್ಕರಲ್ಲಿ ಅವರು ಗವರ್ನರ್ ಆದದ್ದು ಎರಡು ಸಾವಿರದ ಐದನೇ ಇಸ್ವಿನಲ್ಲಿ ನನ್ನನ್ನು ಕಾಂಗ್ರೆಸ್ನಿಂದ ಅಲ್ಲ ಜೆ ಡಿ ಎಸ್ನಿಂದ ಎಕ್ಸ್ಪೆಲ್ ಮಾಡಿಬಿಟ್ರು ಸುರೇಶ್ ಬಾಬು ಎಕ್ಸ್ಪೆಲ್ ಮಾಡಿಬಿಟ್ರು ನನ್ನನ್ನು ಇಲ್ಲ ಇಲ್ಲ ಸುರೇಶ್ ಪಾಬು ಪಾಪ ಈಗಲೂ ಸ್ನೇಹಿತನೇ ಮುಂದಿನೂ ಸ್ನೇಹಿತನೇ ಇಂದೇನು ಸ್ನೇಹಿತನೇ ಯಾವಾಗಲೂ ಸ್ನೇಹಿತನೇ ಎಕ್ಸ್ಪೆಲ್ ಮಾಡಿದರು ಆಗ ನಾವೆಲ್ಲ ಅಹಿಂದ ಸಂಘಟನೆ ಮಾಡ್ತಾಯಿದ್ದು ಆಮೇಲೆ ಕಾಂಗ್ರೆಸ್ ಸೇರಬೇಕು ಅಂತ ತೀರ್ಮಾನ ಮಾಡಿದ್ರು ಎಸ್ ಎಂ ಕೃಷ್ಣ ಅವ್ರನ್ನ ಭೇಟಿ ಮಾಡಿದ್ರು ಎಸ್ ಎಂ ಕೃಷ್ಣ ಅವರು ಸೇರ್ಕಳಿ ಅಂತೇಳಿ ಅಗತ್ಯ ಇದೆ ಸೇರ್ಕಳಿ ಕಾಂಗ್ರೆಸ್ ಪಾರ್ಟಿಗೆ ಅಂತ ಹೇಳಿದರು ಆಮೇಲೆ ಸೇರ್ಕೊಂಡಾಯಿತು ಅದಾದಮೇಲೆ ವಿಧಾನಸಭಾ ಅಧ್ಯಕ್ಷರಾಗಿ ಕೂಡ ಒಳ್ಳೆಯ ಕೆಲಸ ಮಾಡಿದ್ರು ಮುಖ್ಯಮಂತ್ರಿಯಾಗಿ ಕೂಡ ಒಳ್ಳೆಯ ಕೆಲಸ ಮಾಡಿದ್ರು ಲೋಕಸಭಾ ಸದಸ್ಯರಾಗಿ ಕೂಡ ಒಳ್ಳೆಯ ಕೆಲಸ ಒಳ್ಳೆ ವಾಗ್ಮಿ ಕೂಡ ಸಂಸದೀಯ ಪಟು ಒಳ್ಳೆ ವಾಗ್ಮಿ ಸಂಸದೀಯ ಪಟು ಭಾಳ ದೀರ್ಘವಾದಂಥ ಅನುಭವ ಇತ್ತು ಮತ್ತು ಯಾರ ಮೇಲೂ ದ್ವೇಷದ ರಾಜಕಾರಣ ಮಾಡ್ತಾ ಇರಲಿಲ್ಲ ಸೇಡನ್ ರಾಜಕಾರಣ ಮಾಡ್ತಾ ಇರಲಿಲ್ಲ ಎಲ್ಲರನ್ನು ಪ್ರೀತಿಸ್ತಿದ್ರು ಎಲ್ಲರನ್ನೂ ಗೌರವಿಸ್ತಿದ್ರು ಅಂತಕ್ಕಂಥದ್ದು ಸಿ ನಾವು ರಾಜಕಾರಣದಲ್ಲಿ ಭಾಳ ಅಪರೂಪದ ವ್ಯಕ್ತಿ ಅವರು ಎಸ್ ಎಂ ಕೃಷ್ಣ ಅವರು ಅಪರೂಪದ ವ್ಯಕ್ತಿ ಅವರು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ರಾಜ್ಯವನ್ನು ಮುನ್ನಡೆಸ್ತಕ್ಕಂಥ ಕೆಲಸವನ್ನು ಮಾಡಿದರು ಅವ್ರ ಕಾಲದಲ್ಲೇ ಡಾಕ್ಟರ್ ರಾಜ್ಕುಮಾರ್ ಅವರ ಅಪಹರಣ ಆಗಿತ್ತು ಯಾವ ವೀರಪ್ಪನಿಂದ ಕಾಡುಗಳಿಂದ ರಾಜ್ಕುಮಾರ್ ಅವರ ಅಪಹರಣ ಆಗಿತ್ತು ಆಗ ದೊಡ್ಡ ಸವಾಲನ್ನು ಎದುರಿಸ್ಬೇಕಾಗಂಥ ಪರಿಸ್ಥಿತಿ ಬಂತು ಯಾಕಂತಂದ್ರೆ ರಾಜ್ಕುಮಾರ್ ಅವರು ಇಡೀ ರಾಜ್ಯದ ಜನರ ಅಭಿಮಾನವನ್ನು ಗಳಿಸಿದಂಥವ್ರು ಅಂಥವ್ರ ಅಪಹರಣ ಆಗಿತ್ತಂಥ ಸಂದರ್ಭದಲ್ಲಿ ಅವರು ದೊಡ್ಡ ಸವಾಲನ್ನು ಈ ರಾಜ್ಯದಲ್ಲಿ ಎದುರಿಸಿದ್ರು ಅಂತಕ್ಕಂಥದ್ದನ್ನು ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ ಆಮೇಲೆ ಇವತ್ತು ಅವರ ಕನಸು ಬೆಂಗಳೂರು ನಗರವನ್ನು ಎಂಥದ್ದು ಸಿಂಗಾಪುರ ಮಾಡಬೇಕು ಸಿಂಗಾಪುರ ಮಾಡಬೇಕು ಅಂತಕ್ಕಂಥದ್ದು ಅವರ ಕನಸಿತ್ತು ಅವ್ರ ಕನಸು ನನಸಾಗಲಿಲ್ಲ ಅಂತಕ್ಕಂಥದ್ದು ಬೇರೆ ವಿಚಾರ ಆದರೆ ಅವರ ಉದ್ದೇಶ ಬೆಂಗಳೂರು ನಗರವನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿಗೆ ಬರತಕ್ಕಂಥ ರೀತಿಯಲ್ಲಿ ಬೆಳೆಸಬೇಕು ಅಂತಕ್ಕಂಥದ್ದು ಅವರ ಮನಸ್ಸಿತ್ತು ಅವರು ಐ ಟಿ ಕ್ಷೇತ್ರಕ್ಕೆ ಅಪಾರವಾದಂಥ ಕೊಡುಗೆಯನ್ನು ಕೊಟ್ಟರು ಅವ್ರ ಕಾಲದಲ್ಲಿ ನಾವು ಸಿಲಿಕನ್ ವ್ಯಾಲಿ ಆಫ್ ಇಂಡಿಯಾ ಬೆಂಗಳೂರು ನಗರ ಸಿಲಿಕಾನ್ ವ್ಯಾಲಿ ಆಫ್ ಇಂಡಿಯಾ ಅಂತ ಅಷ್ಟೊಂದು ಹೆಸರು ಮಾಡಬೇಕಾದ್ರೆ ಎಸ್ ಎಂ ಕೃಷ್ಣ ಅವರ ಕೊಡುಗೆನೂ ಕೂಡ ಅಪಾರವಾಗಿತ್ತು ಅಂತಕ್ಕಂಥದ್ದನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ ಅವರು ಕೇಂದ್ರ ಸರ್ಕಾರ ಅವರಿಗೆ ಪದ್ಮವಿಭೂಷಣ ಪ್ರಶಸ್ತಿನೂ ಕೂಡ ಕೊಟ್ಟಿತ್ತು ಪದ್ಮವಿಭೂಷಣ ಪ್ರಶಸ್ತಿ ಕೊನೆಯಲ್ಲಿ ಅವರು ಬಹಳ ದೀರ್ಘಕಾಲ ಕಾಂಗ್ರೆಸ್ನಲ್ಲಿದ್ದರು ಪಿ ಎಸ್ ಪಿ ಇಂಡಿಪೆಂಡೆಂಟಾಗಿ ಗೆದ್ದರು ಆಮೇಲೆ ಪಿ ಎಸ್ ಪಿ ಆಮೇಲೆ ಕಾಂಗ್ರೆಸ್ಸು ಕಾಂಗ್ರೆಸ್ನಲ್ಲಿ ಭಾಳ ದೀರ್ಘಕಾಲ ಇದ್ದರು ಆಮೇಲೆ ಕೊನೆಯಲ್ಲಿ ಬಿ ಜೆ ಪಿ ಸೇರ್ಬಿಟ್ರು ಬಿ ಜೆ ಪಿ ಅವರು ಕೊನೆಯಲ್ಲಿ ಆಮೇಲೆ ಕಳೆದ ಒಂದು ವರ್ಷ ಆಯಿತು ಅನ್ನೋ ಕಾಣಿಸುತ್ತೆ ಸಕ್ರಿಯ ರಾಜಕಾರಣದಿಂದ ನಿವೃತ್ತಿಯಾಗಿದ್ದೀನಿ ಅಂತ ಘೋಷಣೆ ಮಾಡುದು ಸಕ್ರಿಯ ರಾಜಕಾರಣದಿಂದ ನಿವೃತ್ತಿಯಾಗಿದ್ದೀನಿ ಅಂತ ಘೋಷಣೆ ಮಾಡಿ ತೊಂಬತ್ತೆರಡು ವರ್ಷಗಳ ಕಾಲ ಬದುಕಿ ತೊಂಬತ್ಮೂರನೇ ವರ್ಷಕ್ಕೆ ಕಾಲಿಟ್ಟಿದೆ ಸೊ ಎಲ್ಲಿಕಿಂತ ಬಹಳ ಮುಖ್ಯವಾಗಿ ಅವರನ್ನ ಸ್ಮರಿಸ್ಕೋಬೇಕಾಗಿರ್ತಕ್ಕಂಥದ್ದು ಅವ್ರ ಬಗ್ಗೆ ಹೇಳ್ಬೇಕಾಗಿರ್ತಕ್ಕಂಥದ್ದು ಅತ್ಯಂತ ಸಜ್ಜನ ರಾಜಕಾರಣಿ ಮುತ್ಸದ್ದಿ ರಾಜಕಾರಣಿ ಒಬ್ಬ ದಕ್ಷ ಆಡಳಿತಗಾರ ಇದನ್ನು ಇಷ್ಟು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ ಅಂತೆಯವರು ನಮ್ಮನ್ನು ಅಗಲಿದ್ದಾರೆ ಅವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ ಅಂತೇಳಿ ನಾನು ಪ್ರಾರ್ಥನೆಯನ್ನು ಮಾಡ್ತೇನೆ ಅವರ ಕುಟುಂಬ ವರ್ಗದವರಿಗೆ ಅವರ ಸಾವಿನ ದುಃಖವನ್ನು ಅವರ ಅಭಿಮಾನಿಗಳಿಗೆ ಅವರ ಸ್ನೇಹಿತರಿಗೆ ಅವರ ಸಾವಿನ ದುಃಖವನ್ನು ಬರೆಸ್ತಕ್ಕಂಥ ಶಕ್ತಿ ಕೊಡಲಿ ಅಂತೇಳಿ ಪ್ರಾರ್ಥನೆ ಮಾಡಿ ನಿಮ್ಮ ನಿರ್ಣಯವನ್ನು ಬೆಂಬಲಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ಸನ್ಮಾನ್ಯ ಸಭಾಧ್ಯಕ್ಷರೇ ನಮ್ಮ ಈ ಬೆಳಗಾವಿ ಅಧಿವೇಶನ